ನಾನು ಸಂಧ್ಯಾ ಮಾತಾಡೋದಪ್ಪ. ಮಾತಾಡಿ.
ಹಾಂ ಮೇಡಮ್ ಹೇಳಿ. ಹಾಂ ಹೇಳಿ ಮಾತಾಡಿ.
ಹೇಗಿದ್ದೀರಾ? ಏನಾಯಿತು?
ಚೆನ್ನಾಗಿದ್ದೀನಿ. ಏನಿಲ್ಲ ಮೇಡಮ್, ಇವತ್ತು ನಾನು ಫ್ರೀ ಇದ್ದೆ.
ಹ್ಞೂ
ಇವತ್ತು ನಾನು ತುಂಬ ದಿವಸದಿಂದ ಬರಲೇಬೇಕು ಅಂತ ಇದ್ದೆ ಸೌಜನ್ಯ ಮನೆಗೆ, ಆಗಿರಲಿಲ್ಲ.
ಹ್ಞೂ
ನಂದು ಕಂಟಿನ್ಯೂಸ್ ಡೇಟ್ ಶೂಟ್ಸ್ ಇತ್ತು. ಇವತ್ತು ಒಂದು ದಿವಸ ಫ್ರೀ ಇದ್ದೆ. ನನ್ಗೆ ಇವತ್ತು ಬೆಳಗ್ಗೆ 4 ಗಂಟೆವರೆಗೂ ಶೂಟ್ ಇತ್ತು.
ಓಕೆ
ಶೂಟ್ ಮುಗಿಸ್ಕೊಂಡು ಹೋಗಿ ಸ್ನಾನ ಮಾಡ್ಕೊಂಡು ಹಂಗೆ ಎದ್ದು ಬಂದು ಕಾರಲ್ಲಿ ಮಲ್ಕೊಂಡು ನಾನು ಬಂದು ಗಿರೀಶ್ ಸರ್ನ ಆಮೇಲೆ ಮಹೇಶ್ ಸರ್ನ ಮೀಟ್ ಮಾಡಿಕೊಂಡು
ಓಕೆ ಓಕೆ
ಸರಿ ಸೌಜನ್ಯ ಮನೆಗೆ ಹೋಗಿ ಅವ್ರ ಅಮ್ಮನೆಲ್ಲ ಮಾತಾಡಿಸ್ಕೊಂಡು ಬರೋವಾಗ ಒಂದು 7-8 ಜನ ಪ್ರೆಸ್ಸೋರ್ ಇದ್ರಲ್ಲಿ.
ಓಕೆ
ಸರಿ ಅಂತ ಬೈಟ್ ಕೊಟ್ಟೆ ನಾನು.
ಹ್ಞೂ
ಕೊಟ್ಟು ಇನ್ನೇನು ಓಡೋ ಟೈಮಲ್ಲಿ ಒಂದು 2 ಸ್ಕಾರ್ಪಿಯೋ, ಆಮೇಲೆ ಒಂದು ಓಮ್ನಿ, ಆಮೇಲೆ ಒಂದು 4 ಆಟೋಗಳು, ಆಮೇಲೆ ಒಂದು 7-8 ಬೈಕ್ಗಳು ಬಂದರು.
ಹ್ಞೂ ಹ್ಞೂ
3-3 ಜನ, ಎಲ್ಲ ಒಂದು 50-60 ಜನ ಇದ್ರು
ಎಲ್ಲಿಗೆ ಬಂದರು? ಎಲ್ಲಿಗೆ ಬಂದರು?
ಅಲ್ಲೇ. ಅದೇ ಜಾಗ ನಾನು ಸೌಜನ್ಯ ಎಂಟ್ರೆನ್ಸ್ ಇದೆಯಲ್ಲ ಆಚೆ,
ಪಾಂಗಳ ಸ್ಥಳ. ಓಕೆ. ಹ್ಞೂ ಓಕೆ
ಅಲ್ಲಿ ಬಂದರು. ಬಂದಿದ ತಕ್ಷಣ ನಾನು ಹೇಳ್ತಾ ಇದ್ದೀನಿ, ಒಂದು ನಿಮಿಷ ಇರೋ ಏಂತಕರು ಅಂತ ಏಕಾಏಕಿ ಪ್ರೆಸ್ ಅವ್ರ ಮೇಲೆ ದಾಳಿ ಮಾಡಿಬಿಟ್ರು.
ಓಕೆ.
ಎಲ್ಲ ಕಾರಲ್ಲಿ ಎಳ್ಕೊಂಬಂದು ತಳ್ಳಿ ನನ್ನ, ಪ್ಲೀಸ್ ಸರ್ ನೀವು ಹತ್ಬಿಡಿ, ನಿಮ್ಮ ಮೇಲೆ ತುಂಬ ಗೌರವ ಇದೆ, ನೀವು ಇವ್ರ ಜೊತೆಲ್ಲ ಸೇರಬೇಡಿ, ನಿಮ್ಗೆ ಗೊತ್ತಿಲ್ಲ ಇವ್ರು ಎಂಥ ಹಲ್ಕಗಳು.
ಹ್ಞೂ
ಏ ಒಂದು ನಿಮಿಷ ಇರ್ರಿ, ಏಂತಕ್ಕೆ ಹಲ್ಕ ಅಂತ ಇದ್ದೀರಾ, ಏಂತಕ್ಕೆ ಹೊಡಿತಾ ಇದ್ದೀರಾ ಅವ್ರನ್ನ, ಮಾತಾಡೋಣ ಇರ್ರಿ ಅಂದ್ರೆ, ಇಲ್ಲ ಸರ್ ನೀವು ಗಾಡಿ ಹತ್ತಿ ಗಾಡಿ ಹತ್ತಿ ನನ್ನ ಕುಡಿಸ್ಬಿಟ್ರು.
ಹ್ಞೂ
ಇವಾಗ ನೋಡ್ರೆ ಪಾಪ ಬೇರೆ ಥರ ತಿರುಗಿಸ್ತಾ ಇದಾರಂತೆ, ಅದನ್ನ ಮಹೇಶ್ ಅವರೇ ದಾಳಿ ಮಾಡಿಸಿದ್ದು ಅದು ಇದು ಅಂತ. ನಾನು ಕೇಳಿದ್ದು ಅಲ್ಲ, ನನ್ಗೆ ಏನಂದ್ರು ಅಂದ್ರೆ ಕ್ಷೇತ್ರದ ಮೇಲೆ ನೀವು ಕೆಟ್ಟದಾಗ ಮಾತಾಡಿದ್ರಿ, ಯಾರು ಕ್ಷೇತ್ರದ ಬಗ್ಗೆ ಮಾತಾಡ್ತಾವ್ರೆ, ನಾನು ಶಿವನ್ ಭಕ್ತಾನೆ, ಧರ್ಮಸ್ಥಳ ಇಲ್ಲ.
ಹೌದು. ಹ್ಞೂ
ಇವಾಗ ಹೂತಾಕಿರೋ ಶವಗಳು ಆಚೆ ಬಂದ್ರೆ ನೀವು ಎಲ್ಲಿಂದ ಕೆಟ್ಟವರಾಗ್ತೀರಾ, ಹೀರೋಗಳಾಗ್ತೀರಾ ನೀವೆಲ್ಲ, ಆಯ್ತಾ?
ಹೌದು
ಇವಾಗ ಒಂದು ಹೆಣ್ಣಿಗೆ ನ್ಯಾಯ ಕೊಡ್ತಾರೆ, ಹೀರೋಗಳಾಗ್ತೀರಾ, ಯಾಕೆ ಭಯ ಬೀಳ್ತಾ ಇದ್ದೀರಾ?
ಹೌದು
ಈ ತರ ದಾಳಿ ಮಾಡೋ ಅವಶ್ಯಕತೆ ಏನಿದೆ ನಿಮ್ಗೆ?
ಹೌದು.
ನನಗೆ ಯಾರ್ಯಾರು ಅಂತ ಗೊತ್ತಿಲ್ಲ, ನಮ್ಮ ಹುಡುಗರ ಹತ್ರ ನನ್ನ ಹತ್ರ ಎಲ್ಲ ವಿಡಿಯೋಗಳಿದೆ, ನಾನು ಮಾತಾಡ್ತೀನಿ, ನಾನು ಮಾತಾಡ್ಬಿಟ್ಟು ಆಮೇಲೆ ನಾನು ಶೇರ್ ಮಾಡ್ತೀನಿ ನಿಮಗೆ.
ಹಾಂ ಓಕೆ, ಶೇರ್ ಮಾಡಿ. ನಿಮಗೇನೂ ಆಗಿಲ್ಲ ಅಲ್ಲ ರಜತ್?
ಇಲ್ಲ ಇಲ್ಲ ಮೇಡಮ್, ನನ್ನ ಯಾರು ಮಕನೂ ನೋಡಿಲ್ಲ, ನಂದು ನನ್ನ ಮಕನೂ ನೋಡಿಲ್ಲ.
ಬನ್ನಿ.
ಯಾಕೆ ಸುಳ್ಳು ಹೇಳೋದು ಯಾಕೆ? ನನ್ನ ಮಕನೂ ಯಾರು ನೋಡಿಲ್ಲ, ನನ್ನ ಹತ್ರ ಯಾರು ಮಾತಾಡ್ಲೂ ಇಲ್ಲ ಅವರೆಲ್ಲ ಯಾರು.
ಹ್ಞೂ
ಹಾಂ, ಹೆಂಗಿದಾರಂತೆ ಮೇಡಮ್ ಅವರು?
ಪಾಪ ನಾನು ಹಾಸ್ಪಿಟಲ್ಗೆಲ್ಲ ಕಾಲ್ ವಿಡಿಯೋ ಸಿಗ್ತಲ್ಲ. ಇಲ್ಲ, ಅವ್ರಿಗೆ ಇಂಜೂರಿಯಸ್ ಆಗಿದೆ, ಕಂಪ್ಲೇಂಟು ಇನ್ನೂ ಇಲ್ಲ.
ಇಲ್ಲ, ಸಿಕ್ಕಾಪಟ್ಟೆ ತೀರಾನೇ ಹೊಡೆದ್ರು ಮೇಡಮ್, ತೀರಾನೇ ಹೊಡೆದು ಹಾಕ್ಬಿಟ್ರು.
ತೀರಾ ಒಳ್ಳೇದಾಗತ್ತಾ ರಜತ್ ಇಂಥವ್ರಿಗೆಲ್ಲ? ಮಂಜುನಾಥ ಸ್ವಾಮಿ ನೋಡ್ತಾ ಇರ್ತಾನೆ.
ಹಾಂ,
ದೀಪ ಜೋರಾಗಿ ಉರಿಯೋದೇನಕ್ಕೆ ಹೇಳಿ?
ಅಲ್ಲ ಮೇಡಮ್, ಆ ಕ್ಷೇತ್ರದಲ್ಲಿ ಮಂಜುನಾಥ್ ಸ್ವಾಮಿ ಮಂಜುನಾಥ್ ಸ್ವಾಮಿ ಅನ್ಕೊಂಡು ಇವ್ರು ಇಂಥ ಕೆಲಸಗಳು ಅಲ್ಲ ಮೇಡಮ್. ನಾನು ಯೋಚನೆ ಮಾಡ್ತಾ ಇರೋದು ಏನು ಗೊತ್ತಾ, ಬೆಳಗಿನ ಜಾವ, I mean ಮಧ್ಯಾಹ್ನ ಟೈಮಲ್ಲಿ ಬೆಳಕಿದ್ದಾಗಲೇ ಇವ್ರು ಹಿಂಗೆಲ್ಲ ಮಾಡ್ತಾವ್ರೆ ಅಂದ್ರೆ ಕತ್ಲೆ ಆದಾಗ ಇನ್ನೇನೇನು ಮಾಡಿರ್ಬೋದು ಇವರು?
ಹ್ಞೂ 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 ಹಾಂ
ಅಲ್ಲ ಮೇಡಮ್, ನಾವೆಲ್ಲ ಇದ್ದಾಗಲೇ ನಮ್ಮ ಮುಂದೆ ಇದೆಲ್ಲ ಮಾಡ್ತಾವ್ರೆ ಅಂದ್ರೆ ಇನ್ನು ಬೇರೆ ಅಮಾಯಕರ ಮೇಲೆ ಇನ್ನೆಷ್ಟು ದೌರ್ಜನ್ಯ ಮಾಡಿರ್ಬೋದು.
ಹ್ಞೂ ಜನ ಇವಾಗ ಎದ್ದಿಲ್ಲ ಅಂದ್ರೆ, ರಾಜ್ಯದ ಜನತೆ ಎದ್ದು ನಿಂತಿಲ್ಲ ಅಂದ್ರೆ ತುಂಬಾ ಕೆಟ್ಟ ಪರಿಸ್ಥಿತಿ ಬರುತ್ತೆ.
ಹೌದು ಹೌದು
ಇವತ್ತು ಗಂಡು ಮಕ್ಕಳ ಮೇಲೇನೆ ಈ ತರ ಹಲ್ಲೆ ಆಗತ್ತಂದ್ರೆ ಇನ್ನು ಹೆಣ್ಣು ಮಕ್ಕಳನ್ನ ಯಾವ ತರ ರಕ್ತ ಹೀರಿ ತಿನ್ಬೋದು?
ಹೌದು
ಇವರು ಧರ್ಮ ಧರ್ಮ ಅಂತಾರಲ್ವಪ್ಪ, ಫಸ್ಟ್ ಧರ್ಮದ ಹೆಣ್ಣು ಮಕ್ಕಳನ್ನ ಹಣ್ಣು ತರ ತಿಂದು ಬಿಸಾಕ್ತಾ ಇದಾರಲ್ಲ ಲುಚ್ಚಾಗ್ಲು.
ಹೌದು ಮೇಡಮ್, ಪೊಲೀಸ್ ಅವ್ರನ್ನ ಕಳ್ಸಿದ್ದೆ ನಾನು ಮೇಡಮ್.
ಹೌದಾ?
ಹೌದು, ಅಲ್ಲಿ ಮೇಲ್ಗಡೆ ಬಂದ್ವಿ, ನನ್ನ ಕರ್ಕೊಂಡ್ಬಿಟ್ರು. ಒಂದು ನಿಮಿಷ ನಿಲ್ಸು, ನನಗೆ ಮನ್ಸು ತಡ್ದಿಲ್ಲ.
ಹ್ಮ್
ನನ್ನ ಹತ್ರ ಒಬ್ಬ ಕ್ಯಾಮ್ರಾ ಬೇರೆ ಇದೆ, ಅವ್ನ ಪಾಪ ಕ್ಯಾಮ್ರಾ ಬಿಸಾಕ್ಬಿಟ್ಟ ಕಾರೊಳಗೆ.
ಹ್ಮ್
ಅವ್ನ ಕ್ಯಾಮ್ರಾ ಎಲ್ಲ ಹೊಡೆದಾಗ ಸ್ಟಾರ್ಟ್ ಮಾಡ್ಬಿಟ್ರು. ಆಮೇಲೆ ಆ ಕ್ಯಾಮ್ರಾ ತಗೊಂಡು ನಾ ಬಂದು ನನಗೆ ಮನ್ಸು ತಡ್ದಿಲ್ಲ, ನಾನು ಸ್ವಲ್ಪ ಮುಂದೆ ಹೋಗಿ ನಿಲ್ಸ ನೋಡ್ರೆ ಪೊಲೀಸ್ ಸ್ಟೇಷನು.
ಹ್ಮ್ ಹ್ಮ್
ಕರೆಕ್ಟಾಗಿ ಪೊಲೀಸ್ ಅವ್ರು ಆಚೆ ಬಂದ್ರು. ನಾನು ಸರ್ ನನ್ನ ಕೇಳಿದ್ರು, ಏನು ಇಲ್ಲಿ ನಿಂತಿದ್ದೀರಾ ನೀವೆಲ್ಲ ಅಂತ.
ಹ್ಮ್ ಹ್ಮ್
ಸರ್ ಅಲ್ಲಿ ಕೆಳಗೆ ಜಗಳ ಆಗ್ತಿದೆ, ಫಸ್ಟ್ ಹೋಗಿ ಸರ್ ಅಂದ್ರೆ, ಹೌದಾ ಎಲ್ಲಿ ಅಂದ್ರು, ಕೆಳಗೆ ಸರ್ ಅಂದೆ.
ಹ್ಮ್
ಆಮೇಲೆ ಅವ್ರು ತಿರ್ಸ್ಕೊಂಡು ಹೋದ್ರು, ಅದು ಏನಾಯ್ತು ಗೊತ್ತಿಲ್ಲ ನನಗೆ.
ಇಲ್ಲ, ತುಂಬಾ ದೊಡ್ಡ ಗಲಾಟೆ ನಡೀತಾ ಇದೆ. ತಿಳ್ಕೊಳ್ಳಿ ನಮ್ಮ ಸಮಾಜ ನಮ್ಮ ರಾಜ್ಯ ಎಲ್ಲಿದೆ ಅಂತ ಹೇಳಿ.
ಏನ್ ಗೊತ್ತಾ ಮೇಡಮ್, ಪ್ರಯತ್ನ ಪಟ್ಟಿದ್ದು ನನ್ನ ಮುಂದೆ ಇವ್ರಿಗೆಲ್ಲ ಹೊಡೆದ್ರೆ ನಮಗ್ ಭಯ ಬರುತ್ತೆ ಅಂತ.
ಹ್ಮ್ ಹಾ ಹ್ಮ್ ಹ್ಮ್
ಆಯ್ತಾ ಮೇಡಮ್, ನಾವ್ ಇದೆಲ್ಲ ನೋಡ್ಕೊಂಡೇ ಬಂದಿರೋರು, ನಮ್ಗೇನಿದೇನು ಹೊಸ್ದಲ್ಲ.
ಹೌದು.
ಆಮೇಲೆ ನಾವು ಇಂಥದಕ್ಕೆಲ್ಲ ಭಯ ಪಡೋಂಥ ವ್ಯಕ್ತಿಗಳು ನಾವಲ್ಲ. ಆಮೇಲೆ ನನ್ನ ಮೇಲೆ ಏನಾದ್ರು ಒಂದು ಕೈ ಬೀಳಿದ್ರೆ ಅದು ಬೇರೆ ಕತೆ ಆಗಿರೋದು.
ಹ್ಮ್
ಬಟ್ ಆಗಿದ್ರೆ ನನ್ನೂ ಸೇರಿಸ್ಕೊಂಡು ಏನ್ ಮಾಡಿರ್ತಾ ಇದೀನಿ ನನಗೆ ಗೊತ್ತು, ಅದು ಗೊತ್ತು ನನಗೆ.
ಬೇಡ ಬೇಡ. ಹೌದು ಹೌದು.
ನಾನು ಅದಕ್ಕೆ ಅಲ್ಲಿ ಕಚ್ಕೊಂಡು ಗಾಡಿ ಹತ್ಬಿಡ್ಬೇಕಾಗಿರೋ ಪರಿಸ್ಥಿತಿ ಬಂತು. ನಾನು ಹತ್ತದೆ ಗಾಡಿ, ಪರವಾಗಿಲ್ಲ, ತೊಂದರೆ ಇಲ್ಲ. ಬಟ್ ಆದ್ರೆ ಇದಕ್ಕೆ ಏನ್ ಮಾಡ್ಬೇಕು ನಾವು ಮಾಡ್ತೀವಿ ಮೇಡಮ್.
ಇಲ್ಲ, ಎಲ್ಲಾರು ಒಗ್ಗಟ್ಟಾಗಿ ಎದ್ದು ನಿಂತ್ಕೊಳ್ಬೇಕು. ಈಗ ಇಡೀ ರಾಜ್ಯದ ಜನತೆ ಕೂಗ್ ಕೊಡ್ಲೇಬೇಕು ಹೋರಾಟಕ್ಕೆ.
ಹೌದು
ಹಿಂಗಿದ್ರೆ ನಾವು ನಾಳೆ ದಿವಸ ಸೌಜನ್ಯ ಕುಟುಂಬದವ್ರು ಹೆಂಗ್ ಬದುಕ್ತಾ ಇದಾರೆ ಹೇಳಿ ನೋಡೋಣ ನೀವೇ.
ಹೌದು ಮೇಡಮ್, ಹೌದು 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 ಮೇಡಮ್.
ಹ್ಮ್
ಅದನ್ನ ಬರ್ತಾ ಕಾರ ಅದನ್ನೇ ಮಾತಾಡ್ತಾ ಇದ್ದೆ. ನಮ್ಮ ಮುಂದೆ ಹಿಂಗೆಲ್ಲ ಮಾಡಿದ್ರು ಅಂದ್ರೆ ನೀನ್ ಸೌಜನ್ಯ ಕುಟುಂಬ ಕತೆ ಹೇಳು, ಬೇರೆಯವ್ರ ಕುಟುಂಬ ಕತೆ ಹೇಳು.
ಹ್ಮ್ ಹ್ಮ್
ಅಯ್ಯಪ್ಪ ಭಗವಂತನೇ.
ಇಲ್ಲ, ನ್ಯಾಯ ಸತ್ಯ ಅನ್ನೋದು ನೋಡೋಣ, ಎಲ್ಲಾನು ಗೊತ್ತಾಗ್ಬೇಕು, ರಾಜ್ಯದ ಜನತೆಗೆ ತಿಳಿಸ್ಬೇಕು.
ಸರಿ ಮೇಡಮ್, ಸರಿ ಮೇಡಮ್, okay okay madam.
ಬನ್ನಿಪ್ಪ, ಆರಾಮಾಗಿ ಬನ್ನಿ ರಜತ್. ಹುಷಾರಪ್ಪ.
ಧರ್ಮಸ್ಥಳದಲ್ಲಿ ಯೂಟ್ಯೂಬರ್ಸ್ ಮತ್ತೆ ಪತ್ರಕರ್ತರ ಮೇಲೆ ನಡೆದಿರುವಂತಹ ಹಲ್ಲೆ, ಈ ಹಲ್ಲೆ ಪ್ಯೂರ್ ಆಗಿ ಗೊತ್ತಾಗ್ತಾ ಇದೆ. ಅಲ್ಲೇ ಇರೋಂತಹ ಕೆಲವೊಂದು ರೌಡಿಗಳು ಮಾಡ್ಸಿರೋಂತಹ ಒಂದು ಹಲ್ಲೆ. ಯಾರು ಇವರು? ವೀರೇಂದ್ರ ಹೆಗ್ಗಡೆ. ಅಯ್ಯಪ್ಪ ಲಾಸ್ಟ್ ಟೈಮ್ ಮೀಡಿಯಾಗಳಲ್ಲಿ ಮಾತಾಡ್ತಾ ಮಾತಾಡ್ತಾ ಹೇಳ್ತಾನೆ, ನಮ್ಮ ಹತ್ರನೂ ಬೇಕಾದಷ್ಟು ಜನ ಹುಡುಗರಿದ್ದಾರೆ, ನಾವು ಅನ್ಕೊಂಡ್ರೆ ಏನ್ ಬೇಕು ಮಾಡ್ತಾರಂತ. ಇದೇ ತರ ಅವರೇ ಪ್ಲಾನ್ ಮಾಡಿ ಯೂಟ್ಯೂಬರ್ಸ್ ಮತ್ತೆ ಪತ್ರಕರ್ತರ ಮೇಲೆ ಹಲ್ಲೆ ನಡೆಸಿರೋಂಥದ್ದು. ಅವ್ರನ್ನ A1 ಆರೋಪಿಯನ್ನಾಗಿ ಮಾಡಬೇಕು. ಮತ್ತೆ ಆ ಯೂಟ್ಯೂಬರ್ಸ್ ಅಲ್ಲಿ ಸ್ವಂತ ನನ್ನ ತಮ್ಮ, ನಮ್ಮ ಹುಡುಗ, ನನ್ನ ಸಮುದಾಯದವರು ಯೂಟ್ಯೂಬರ್ ಇದ್ದಾರೆ, ಅವ್ರನ್ನು ಕೂಡ ಹಿಗ್ಗ ಮುಗ್ಗ ಹೊಡೆದು ಪಾಪ ಇದೇ ಇಲ್ಲ, ಏನು ಜ್ಞಾನನೇ ಇಲ್ಲ, ಆ ತರ ಹೊಡೆದು ಮಲಗಿಸಿರೋ ಅಂಥದ್ದು. ಆ ವ್ಯಕ್ತಿ ಕೂಡ ಹಾಸ್ಪಿಟ್ಲಲ್ಲಿ ದಾಖಲಾಗಿದ್ದಾನೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೂ ಈ ಕೂಡಲೇ ಅಟ್ರಾಸಿಟಿ ಕಾಯ್ದೆ ಅಡಿ ಪ್ರಕರಣ ದಾಖಲಾಗಬೇಕು. ದಯವಿಟ್ಟು ಎಲ್ಲಾ ದಲಿತ ಸಂಘಟನೆಗಳವ್ರಿಗೂ ನಾನು ಮನವಿ ಮಾಡ್ತಾ ಇದ್ದೀನಿ, ಎಲ್ಲಾ ಜಿಲ್ಲೆಗಳಲ್ಲಿರೋಂಥವ್ರಿಗೂ ಕೂಡಲೇ ತುರ್ತು ಸಭೆ ಅರೇಂಜ್ ಮಾಡಿ. ಎಂಥ ದೊಡ್ಡ ವ್ಯಕ್ತಿನೇ ಆಗ್ಬೋದು, ಅವನ ವಿರುದ್ಧ FIR ದಾಖಲಾಗಬೇಕು. ವೀರೇಂದ್ರ ಹೆಗ್ಗಡೆ ವಿರುದ್ಧ ಈ ಕೂಡಲೇ FIR ದಾಖಲಾಗಬೇಕು. ದಲಿತರ ಮೇಲೆ ಹಲ್ಲೆ ನಡೆದಿದೆ, ಅವನೇನು ದೊಡ್ಡ ದೇವಮಾನವ ಇನ್ನೊಬ್ಬ ಏನೂ ಅಲ್ಲ, ಈ ಕೂಡಲೇ ಅವನ ಮೇಲೆ FIR ದಾಖಲಾಗಬೇಕು. ಅವರು ಕೂಡಲೇ ರ್ಯಾಂಪೇಜ್ ಅಂತ ಹೇಳ್ಬಿಟ್ಟು ಒಬ್ಬ ಯೂಟ್ಯೂಬರ್ ಇದ್ದಾರೆ, ಎಂಟೇದೆ ಅವ್ರಿಗೆ. ಪಾಪ ಎಷ್ಟು ಧೈರ್ಯವಾಗಿ ನಡೆದಿರೋ ಅಂತ ಅನ್ಯಾಯಕ್ಕೆ ಸಂಬಂಧಪಟ್ಟಂಗೆ ಹೋರಾಟ ಮಾಡ್ತಾರೆ, ಅದನ್ನ ಜನಗಳಿಗೆ ತೋರಿಸ್ತಾರೆ. ಈ ವ್ಯಕ್ತಿ ಮೇಲೆ ಹಲ್ಲೆ ಮಾಡಿದಾರಂದ್ರೆ, ಅಂದ್ರೆ ಗುಂಪು ಕಟ್ಕೊಂಡು ಬಂದು ನೀವು ಹಲ್ಲೆ ಮಾಡ್ತೀರಂದ್ರೆ, ಆ ಹಲ್ಲೆ ಮಾಡಿರೋನೊಬ್ಬನೂ ಇಲ್ಲಿ ತನಕ ಯಾವುದೇ ಅಕ್ರಮಗಳ ವಿರುದ್ಧ ಪ್ರಶ್ನೆ ಮಾಡಿರೋನಲ್ಲ, ಯಾವುದೇ ಅನ್ಯಾಯಗಳ ವಿರುದ್ಧ ಪ್ರಶ್ನೆ ಮಾಡಿರೋನಲ್ಲ. ಇವ್ರ ಅಕ್ರಮ ಅನ್ಯಾಯಗಳ ವಿರುದ್ಧ ಪ್ರಶ್ನೆ ಮಾಡ್ತಾರಂತೆ ಬಿಟ್ಟು ಅವ್ರ ಮೇಲೆ ನೀವು ಹಲ್ಲೆ ಮಾಡ್ತೀರಾ? ನಿಮ್ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ.
ನಮಸ್ಕಾರ ಸಹೃದಯರೇ, ಇವತ್ತು ಅತ್ಯಂತ ಹೆಚ್ಚು ವೈರಲ್ ಆದ ಒಂದು ಫೋಟೋ ಇದಾಗಿತ್ತು. ಇದು ಕಂಡಾಗ ನನಗೆ ಆದ ಒಂದು ಚಿಕ್ಕ ಒಂದು ಪ್ರಶ್ನೆಯನ್ನು ನಿಮ್ಮ ಮುಂದೆ ಹಾಕ್ತಾ ಇದ್ದೀನಿ. ಒಂದು ಸಿನಿಮಾದಲ್ಲಿ ನೋಡಿದ್ದೆ, ಆ ತಂದೆ ಮಾಡಿದ ಸಾಲನ ಕೇಳಕ್ಕೆ ಹೊರಗಡೆ ಒಬ್ಬ ಬಂದು ನಿಂತ್ಕೊಂಡಿರ್ತಾನೆ. ಆ ಮಗುವಲ್ಲಿ ತಂದೆ ಹೇಳ್ತಾರೆ, ನೋಡಮ್ಮ ಬಾಗಿಲು ತೆಗಿ, ಆ ಅಂಕಲ್ ಇದ್ದಾರಲ್ಲ ಅವ್ರ ಹತ್ರ ಹೇಳು ಅಪ್ಪ ಮನೆಯಲ್ಲಿ ಇಲ್ಲ ಅಂತ. ಆ ಮಗು ಬಾಗಿಲು ತೆಗೆದು ಕೂಡಲೇ, ಅಂಕಲ್ ಅಪ್ಪ ಅಲ್ಲಿ ನಿಂತ್ಕೊಂಡು ನನಗೆ ಹೇಳಿದ್ದಾರೆ ಅಪ್ಪ ಒಳಗಡೆ ಮನೆಯಲ್ಲಿ ಇಲ್ಲ ಅಂತ ಹೇಳಕ್ಕೆ ಅಂತ ಹೇಳುತ್ತೆ. ಆ ರೀತಿ ಆಯಿತು ಈ ಸ್ಥಿತಿ. ಏನಂದ್ರೆ ಹಿಂದೆ ನಮಗೆ ಬಂದ ನ್ಯೂಸ್ಗಳಲ್ಲಿ ಏನಿತ್ತು ಅಂತ ಹೇಳಿದ್ರೆ, ಒಂದು ಪಂಗಡ ಹೇಳ್ತಾರೆ ಅಲ್ಲಿ ಯಾವುದೇ ರೀತಿಯ ಶವವನ್ನು ಹೂತು ಹಾಕಿಲ್ಲ ಅಂತ. ಇನ್ನೊಂದು ಪಂಗಡದವರು ಹೇಳ್ತಾರೆ ಅಲ್ಲಿ ಶವ ಇದೆ ಅಂತ ಹೇಳಿ. ಈಗ ಶವವನ್ನು ಹುಡುಕ್ತಾ ಇದ್ದಾರೆ. ಆ ಶವ ಇಲ್ಲ ಶವ ಇಲ್ಲ ಅಂತ ಹೇಳುವಂತ ಸಂದರ್ಭದಲ್ಲಿ ಈ ವ್ಯಕ್ತಿ ಹೇಳಿದ್ದೇನಂತ ಹೇಳಿದ್ರೆ, ದೂರುದಾರ ಹೆಣದ ಮೇಲಿನ ಹಣ ಚಿನ್ನ ಕದಿಯುತ್ತಿದ್ದ ಅಂದ್ರೆ ಇವರು ನೋಡಿದ್ದಾರೆ ಅಂತ. ಇವರು ಹೆಣನ ನೋಡಿದ್ದಾರೆ ಅಂತ ಹೇಳಿದ್ರೆ, ದೂರುದಾರ ಕದೀತಿದ್ದ ಅಂತ ಹೇಳಿದ್ರೆ, ದೂರುದಾರ ಹೇಳಿದಾನೆ ಹೆಣ ಹೂತಾಕ್ತಿವಿ ಹಾಕಿದೀವಿ ಅಂತ. ಆದ್ರೆ ಹಾಕಿಲ್ಲ ಹಾಕಿಲ್ಲ ಅಂತ ಎಲ್ಲರೂ ಹೇಳ್ತಾ ಇರುವಾಗ ಈ ಮನುಷ್ಯ ಏನ್ ಹೇಳ್ತಿದ್ದಾನೆ, ಹೌದು ಹೆಣನ ತಗೊಳ್ಳುವಾಗ ಅವನು ಅದರಿಂದ ಹೆಣದ ಮೇಲಿನ ಹಣ ಚಿನ್ನ ಕದಿಯುತ್ತಿದ್ದ ಅಂತ. ಅಂದ್ರೆ ಈ ಮನುಷ್ಯ ಕೂಡ ಆ ಹೆಣನ ನೋಡಿದಾನೆ ಅಂತೇಳಿ ಆಯ್ತು ಅಲ್ವಾ? ಯಾವ ರೀತಿಯ ಒಂದು ಹಾಸ್ಯಾಸ್ಪದ ಇದು ಅಂತ ನೋಡಿ. ಇವನಿಗೆ ಗೊತ್ತಿಲ್ಲ ಇವನು ಏನ್ ಮಾಡ್ತಾ ಇದ್ದಾನೆ ಅಂತ. ಇವನನ್ನು ಕಂಡಾಗ ನಂಗೆ ತುಂಬಾ ನಗು ಬಂತು. ಒಂದು ಕಡೆ ಈ ಮನುಷ್ಯ ಹೇಳ್ತಾನೆ, ಆ ಹೆಣವನ್ನ ದೂರುದಾರ ಹೆಣವನ್ನ ಕದಿಯೋದು ನೋಡಿದೀನಿ ಅಂತ. That means in maths ಅಲ್ಲಿ ಒಂದಿದೆ, x equal to y, y equal to z, then z equal to x ಅಂತ ಒಂದು ಇಕ್ವೇಶನ್ ಇದೆ, ಒಂದು ರಿಲೇಷನ್ಸ್ ಇದೆ. ಆ ರಿಲೇಷನ್ ಪ್ರಕಾರ ಇವನು ಹೆಣನ ದೂರುದಾರ ಹೇಳ್ತಾನೆ ನಾನು ಹೂತಾಕಿದ್ದೀನಿ ಅಂತ, ಎಲ್ಲರೂ ಹೇಳ್ತಾರೆ ಅಂತ ಹೆಣ ಇಲ್ಲ ಅಂತ. ಆದ್ರೆ ಈ ಮನುಷ್ಯ ಏನ್ ಹೇಳ್ತಾ ಇದ್ದಾನೆ, ದೂರುದಾರ ಹೆಣದಿಂದ ದುಡ್ಡನ್ನು ಕದಿಯೋದು ನೋಡಿದೀನಿ ಅಂತ. ಅಂದ್ರೆ ದೂರುದಾರ ಹೆಣವನ್ನು ಅರ್ಥ ಆಗಿರ್ಬೇಕು ನಿಮ್ಗೆ. ಸೊ ಖುಷಿ ಪಡಿ ಇದರಿಂದ. ನಮಸ್ಕಾರ.